ಒಬ್ಬರದಾದ ಒಂದೊಂದು ಒಪಿನಿಯನ್ ಇರುತ್ತೆ. ಯಾಕೆಂದರೆ ಇವತ್ತು ಅದು ಏರ್ಪೋರ್ಟ್ಗೆ ಹತ್ರ ಆಗಿರೋ ಜಾಗ ಆಗಿರೋದ್ರಿಂದ ಅವ್ರಿಗೆ ಕಟ್ಟಿರುವ ಬೆಲೆಗಳು ಏನು ರೇಟ್ ಅಂತ ಕೊಟ್ಟಿರ್ತಾರೆ ಲ್ಯಾಂಡ್ಗೆ, ಅದು ಅವ್ರಿಗೆ ಸರಿ ಬಂದಿರೋದಿಲ್ಲ. ಹಾಗೂ ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದೆ ರೇಟ್ಸ್ ಕೂಡ ಅದು ಕೂಡ ಕೆಲವ್ರಿಗೆ ಇಷ್ಟ ಆಗಿರೋದಿಲ್ಲ. ಹಾಗೂ ಕೆಲವರು ರೈತರಿಗೆ ಅರ್ಥ ಆಗಿದೆ, ಲ್ಯಾಂಡ್ಸ್ ಕೊಡೋದ್ರಿಂದ ಮುಂದಿನ ದಿನಗಳಲ್ಲಿ ಲ್ಯಾಂಡ್ಸ್ ಮಾಡೋದು ಕೂಡ ಕಷ್ಟ ಅನ್ನೋದು ಕೆಲವು ರೈತರಿಗೆ ಗೊತ್ತಾಗಿರುತ್ತೆ. ಹಾಗೂ ನಮ್ಮ ಜಂಗಮಕೋಟೆ ಸುತ್ತಮುತ್ತಿನ ರೈತರು ಏನಿದ್ದಾರೆ ತುಂಬ ಪ್ರಬುದ್ಧರಿದ್ದಾರೆ, ತುಂಬ ಆರ್ಥಿಕವಾಗಿ ಹಾಗೂ ಸದೃಢ, ತುಂಬ ಗಟ್ಟಿಯಾಗಿದ್ದಾರೆ ಅಲ್ಲಿನ ಜನಗಳು. ಸೊ ಅವರ ವಿವೇಚನೆಗೆ ಮೋಸ್ಟ್ಲಿ ಆ ಲ್ಯಾಂಡ್ಸ್ ಕೊಡೋದು ಇಷ್ಟ ಇಲ್ಲ ಅನ್ನೋದು ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಬಟ್ ಶಾಸಕರು ನಿಂತು ಇದನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇರೋದ್ರಿಂದ ನಮ್ಮ ಅವ್ರಿಗೆ ಹೆಲ್ಪ್ ಇದೆ. ಅವ್ರೇನಾದ್ರು ಆಗಲ್ಲ ಅಂತ ಹೇಳಿದ್ರೆ ನಮ್ಮ ದಿಬ್ಬೂರಳ್ಳಿನ ಕನ್ಸಿಡರ್ ಮಾಡಲಿ, ನಮ್ಮ ದಿಬ್ಬೂರಳ್ಳಿ ಕ್ಷೇತ್ರಕ್ಕೆ ಬರಲಿ, ನಾವು ಡೆಫಿನೆಟ್ಲಾಗಿ ಅಲ್ಲಿ ಲ್ಯಾಂಡಿನ ವ್ಯವಸ್ಥೆಗಳಾಗುತ್ತೆ. ಯಾಕಂದರೆ ಜನಗಳು ಕೊಡೋಕೆ ರೆಡಿ ಇದ್ದಾರೆ ಅಲ್ಲಿ ತುಂಬ ಜನ. ಹಾಗೂ ಆ ಕ್ಷೇತ್ರ ಕೂಡ ನಮ್ಮ ಹೈವೇಗೆ ಹತ್ರ ಇದೆ. ಒಂದು ರಸ್ತೆ, ಪ್ರಾಪರ್ ರಸ್ತೆಗಳು ಮಾಡಿದ್ರೆ ಹೈವೇಗೆ ಅಲ್ಲಿಂದನೂ ಹತ್ರ ಆಗುತ್ತೆ, ಏರ್ಪೋರ್ಟ್ಗೆ ಇನ್ನೂ ಫಾಸ್ಟಾಗೇ ಬರ್ಬೋದು. ಸೊ ಅದನ್ನು ಕೂಡ ಕನ್ಸಿಡರ್ ಮಾಡಬೇಕು ಅಂತ ನಮ್ಮ ದಿಬ್ಬೂರಳ್ಳಿ ಕ್ಷೇತ್ರದ ಕಡೆಯಿಂದ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಶಿಡ್ಲಘಟ್ಟ ನಮ್ಗೆ ಅಲ್ಲಿ ಮಾಡೋಕೆ ಇಷ್ಟ ಇಲ್ಲ ಎಲ್ಲೂ.
ಸಮಾಜದಲ್ಲಿ ಈ ಥರ ಆರೋಪಗಳು ಬರೋದು ಸಹಜ. ಇವತ್ತು ಬಂದಿರೋದ್ರಲ್ಲಿ ಏನು ಹೊಸ್ದಾಗೇನಿಲ್ಲ. ಇವತ್ತು ನಮ್ಮ JDS ಪಕ್ಷ ಏನಿದೆ ಅದು BJP ಜೊತೆ ಏನು ಒಪ್ಪಂದ ಇದೆ, ರಾಜಕೀಯವಾಗೂ ಇದೆ ಹಾಗೂ ಡೆವಲಪ್ಮೆಂಟ್ ಕೂಡ ಇದೆ. ನಾವು ವಿರೋಧ ಮಾಡೋದ್ರಿಂದ ಅಂತ ಹೇಳಲ್ಲ. ನಾನು ಇದನ್ನಲ್ಲಿ ಹೇಳೋದಕ್ಕೆ ಇಷ್ಟಪಡೋದು, ರೈತರಿಗೆ ಜಮೀನದು, ರೈತರು ಡಿಸೈಡ್ ಮಾಡ್ತಾರೆ ಏನಾಗಬೇಕು ಅಂತ. ನಮ್ಮ ಶಾಸಕರ ಪ್ರಯತ್ನ ಏನಿದೆ ಅಂತಂದರೆ ಡೆವಲಪ್ಮೆಂಟ್ ಹಾದಿಗೆ ತೊಗೊಂಡೋಗ್ಬೇಕು ಈ ಜಾಗನ ಅಂತ. ಇವತ್ತು ನಾವು ಕಾಂಗ್ರೆಸ್ ಜೊತೆ ಸೇರಿ ಏನಾದ್ರು ಒಂದು ಕೆಲಸ ಮಾಡೋದಕ್ಕೆ ಸೇರಿದರೆ ಅದ್ರಲ್ಲಿ ತಪ್ಪೇನಿಲ್ಲ. ಯಾವತ್ತೂ ಅಷ್ಟೇ ಏನು ಸರ್ಕಾರ ನಡೀತಾ ಇರುತ್ತೋ ಅದ್ರ ಜೊತೆ ಸೇರಬೇಕಾಗುತ್ತೆ, ಕೆಲಸ ಮಾಡಬೇಕಾಗುತ್ತೆ. ನಾವು ಯಾವತ್ತೂ ಅವರ ಎಗೇನೆಸ್ಟ್ ಹೋಗಿ ಯಾವ ಕೆಲಸಗಳು ಮಾಡೋಕ್ಕಾಗಲ್ಲ. ಆದ್ರೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಮೊದಲೇ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಅನುದಾನಗಳೇ ಬರೋದಿಲ್ಲ. ಇವತ್ತು ಶಾಸಕರ ಕಡೆಯಿಂದ ಅಂಬೇಡ್ಕರ್ ಭವನ ಇರ್ಬೋದು, ಎಷ್ಟೊಂದು ಏನಾದ್ರು ಆಗ್ತಾ ಇದೆ ಅಂತಂದರೆ ಒಳ್ಳೆ ಕೆಲಸಗಳಾಗ್ತಾ ಇದೆ. ಯಾಕೆಂದರೆ ಆ ಸರ್ಕಾರ ನಮ್ಗೆ ಸಪೋರ್ಟ್ ಕೊಟ್ಟರೆ ಮಾತ್ರ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ರಾಜಕೀಯ ಬಿಟ್ಟು ಸಪ್ರೇಟಾಗಿ ಕ್ಷೇತ್ರಕ್ಕೆ ಒಳ್ಳೇದು ಮಾಡಬೇಕಂತ ಓಡಾಡೋದ್ರಲ್ಲಿ ನಾವು ರವಿಯವರು ಶಾಸಕರಿಗೆ ನಾವು ಫುಲ್ ಸಪೋರ್ಟ್ ಕೊಡ್ತೀವಿ. ಹಾಗೆ ಸೀಕಲ್ ರಾಮಚಂದ್ರಗೌಡ ಅವ್ರಿಗೆ ಏನು ಹೇಳೋದಂತ ಇಷ್ಟಪಡ್ತೀನಿ ಅಂತಂದರೆ, ಅವರು ವೈಯಕ್ತಿಕ ಒಪಿನಿಯನ್ ಇರ್ಬೋದು ಇದು, ಆಯಿತಾ. ಆದರೆ ರೈತರೆಲ್ಲ ಇಷ್ಟಪಟ್ಟರೆ ಕೊಡೋದಕ್ಕೆ ಯಾರೂ ಅದನ್ನು ಅಡ್ಡಿ ಮಾಡ್ಸೋಕ್ಕಾಗಲ್ಲ. ರೈತರಿಗೆ ಇಷ್ಟಪಟ್ಟಿಲ್ಲ ಅಂದರೆ ಲೀಗಲಿ ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ತಾರೆ. ಇದ್ರ ಮುಖಾಂತರ ಹೇಳೋದೇನು ಅಂತಂದರೆ, ನಮ್ಮ ಪ್ರಾಂತ್ಯದಲ್ಲಿ ದಿಬ್ಬೂರಹಳ್ಳಿ ಕೆಳಗಡೆ ಬಂದರೆ ರೈತರು ತುಂಬ ಖುಷಿಯಿಂದ ಕೊಡ್ತಾರೆ ಅನ್ನೋದು ಅನಿಸಿಕೆ. ಶಾಸಕರು ಕೂತು ಎಲ್ಲ ಕೂತು ಮಾತಾಡಿದ್ರೆ ಅಲ್ಲಿ ನಿಮ್ಗೆ ಎಷ್ಟು ಲ್ಯಾಂಡ್ ಪಾರ್ಸಲ್ ಬೇಕು ಅಷ್ಟಕ್ಕೂ ನೋಟಿಫಿಕೇಶನ್ ಮಾಡ್ಬೋದು. ನಮ್ಮ ಕ್ಷೇತ್ರಕ್ಕೆ ಯಾವ್ದಾದ್ರು ಡೆವಲಪ್ಮೆಂಟ್ ಅಂತ ಬಂದಾಗ ಯಾವಾಗಲೂ ಕಷ್ಟಗಳ ದಿನಗಳೇ ನೋಡಿರೋದು. ತುಂಬ ವರ್ಷಗಳ ನಂತರ ನಮ್ಮ MLA ಶಾಸಕರಾದ ರವೀಣ್ಣವರ ಒಂದು ಲೀಡರ್ಶಿಪ್ಪಲ್ಲಿ ನಮ್ಮ ಕ್ಷೇತ್ರಕ್ಕೆ ನೋಟಿಫಿಕೇಷನ್ ಆಗಿದೆ. I think ಈಗ ನಮಗೆ MC Sudhakar ಮುಖಾಂತರ ಆಗ್ತಾ ಇರೋ ಒಳ್ಳೆ ಕೆಲಸಗಳ ನಡುವೆ ಕೆಲವು ರೈತರಿಗೆ ಅಸಮಾಧಾನ ಕೂಡ ಇದೆ ಆ ಲ್ಯಾಂಡ್ಸ್ ಬಗ್ಗೆ. ನಾನು ಹೇಳೋದಿಷ್ಟೇ, ನಮ್ಮ ಕ್ಷೇತ್ರದಿಂದ ಕೈ ತಪ್ಪಬಾರ್ದು ಇದು. ಅವ್ರೇನಾದ್ರು ಲ್ಯಾಂಡ್ಸ್ ಕೊಡೋದು ಕಷ್ಟ ಆಗ್ಬೋದು, ರೈತರಿಗೆ ಏನಾದ್ರು ತೊಂದರೆಗಳಾಗ್ತಾ ಇದ್ದರೆ ಆ ನಿಟ್ಟಿನಲ್ಲಿ ನೋಡಿದ್ರೆ ನಮ್ಮ ದಿಬ್ಬೂರಹಳ್ಳಿನ ಕನ್ಸಿಡರ್ ಮಾಡ್ಕೊಳ್ಳಿ. ದಿಬ್ಬೂರಹಳ್ಳಿ ಕೆಳಗಡೆ ಕ್ಷೇತ್ರನ ನಾವು ಯಥೇಚ್ಛವಾದ ಲ್ಯಾಂಡ್ ಅವೈಲೇಬಲ್ ಇದೆ. ಹಾಗೂ ಆ ಲ್ಯಾಂಡ್ಸಲ್ಲಿ ನೀವು ಯಾವ ಜಂಗಮ್ ಕಟ್ಟೋ ಏನು ನೋಡ್ತಾ ಇದ್ದೆ, ಅವೆಲ್ಲ ವೆಟ್ ಲ್ಯಾಂಡ್ಸ್ ಇದೆ, ತುಂಬ ಅಗ್ರಿಕಲ್ಚರಲ್ಗೆ ಯೂಸೇಜ್ ಆಗುವಂಥ ಲ್ಯಾಂಡು. ಬಟ್ ನಮ್ಮ ಕಡೆ ನಿಮಗೆ ಲ್ಯಾಂಡ್ಸ್ ಕೂಡ ಆ್ಯಂಪಲ್ ಆಗಿ ಅವೈಲಬಿಲಿಟಿ ಇದೆ. ಹಾಗೂ ನಮ್ಮ ಕ್ಷೇತ್ರದ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಕೂಡ. ಹಾಗೂ ಇದರಲ್ಲಿ ಏನಂದರೆ, ನನ್ನ ಪರ್ಸ್ನಲ್ ಏನು ಅಂತಂದರೆ, ಶಾಸಕರು ಏನು ಡಿಸಿಷನ್ ತೊಗೊಳ್ತಾ ಇದ್ದಾರೆ, ನಮ್ಮ ಕೈ ತಪ್ಪಬಾರ್ದು ಆ ಜಾಗ. ಸೊ ಅವ್ರಿಗೆ ಅಲ್ಲಿ ಕೊಡೋಕ್ಕಾಗಿಲ್ಲ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಜನಗಳ ಜೊತೆ ಮಾತಾಡಿ, ಶಾಸಕರ ಜೊತೆ ಕೂತ್ಕೊಂಡು ಮಾತಾಡಿ, ನಮ್ಮ ಕ್ಷೇತ್ರದಲ್ಲಿ ಜನಗಳ ಹತ್ರದಿಂದ ಲ್ಯಾಂಡ್ ಕೊಡಿಸೋ ವ್ಯವಸ್ಥೆ ನಾವು ಕೂಡ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಈ ಕ್ವೆಶನ್ಗೆ ಹಿಂಗೆ ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ.